Social media influencer Sameer Sam ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇರ್ತಾರೆ. ಇದೀಗ ಇವರ ಅಕ್ಕ ಸೋನುಗೆ ಪತಿಯಿಂದ ಮಹಾಮೋಸ ಆಗಿದೆ ಎನ್ನುವ ವಿಚಾರವನ್ನ ಸ್ವತಃ ಸಮೀರ್ ಅವರೇ ಲೈವ್ ಬಂದು ಹೇಳಿದ್ದಾರೆ.
ನಮ್ಮ ಅಕ್ಕನ ಹತ್ರ ಲೋನ್ ಮಾಡ್ಸಿದ್ರು, 40 7 ಲಕ್ಷ ಲೋನ್ ಮಾಡ್ಸಿದ್ರು. ಅದ್ರ ಜೊತೆಗೆ ಹುಡುಗಿರ್ ಶೋಕಿ ಎಷ್ಟು, ಒಂದಲ್ಲ ಎಷ್ಟು, 40, 50, 60 ಹುಡುಗಿರು. ಮೆಸೇಜ್ ತೋರ್ಸು ಎಲ್ಲ ತೋರ್ಸ್ತೀವಿ.
ತೋರ್ಸೋನು ಮೆಸೇಜ್ ತೋರ್ಸು.
ಇದೆಲ್ಲ ನಾವು ಬರೀ ನಾವೇ ಮಾಡ್ತಿದೀವಿ ಅಂತ ಬರ್ಬಾರ್ದಲ್ಲ.
ಎಲ್ಲ ಇದೆ.
ಇದೆಲ್ಲ ಏನಕ್ಕೆ ಬರ್ಬೇಕು ಅಂದ್ರೆ, ಎಷ್ಟ್ ಜನರಿಗೆ ಮಾಡಿರೋದು
ನಾನೇ ಒಪ್ಕೊಂತ ಇದ್ದೀನಲ್ಲ, ನೀವೇ ನೋಡಿ
ಸಮೀರ್ ಅವರು ಏನ್ ಹೇಳಿದ್ದಾರೆ ಅನ್ನುವ ಆಧಾರದ ಮೇಲೆ ಏನಾಗಿದೆ ಅನ್ನೋದನ್ನ ತಿಳಿಸ್ತಾ ಹೋಗ್ತೀವಿ ನೋಡಿ. ಕಳೆದ 4 ವರ್ಷಗಳ ಹಿಂದೆ ಪ್ರಶಾಂತ್ ಎಂಬಾತ ಅಂದ್ರೆ ಸಮೀರ್ ಭಾವ ಪ್ರಶಾಂತ್ ಅಕ್ಕನನ್ನ ಮದುವೆಯಾಗ್ತಾರೆ. ಅದು ಕೂಡ ನಿಮ್ ಮಗಳು ಇಷ್ಟ ಆಗಿದ್ದಾಳೆ, ಎತ್ತಾಕೊಂಡು ಹೋಗ್ತೀನಿ ಅಂತ ಹೇಳಿ ಮನೆಯವರ ಸಮ್ಮುಖದಲ್ಲೇ ಮದುವೆ ಆಗ್ತಾರೆ.
ಇವರು? ಫಸ್ಟ್ ಅಕ್ಕನ ಮದ್ವೆ ಆದ್ರು, ತೋರ್ಸ್ಬಿಡ್ತೀನಿ. ನಮ್ಮ ಅಕ್ಕನ ಮದ್ವೆ ಆದ್ರು, ಮನೆಗ್ ಬಂದು ನನ್ಗೆ ಹುಡುಗಿ ಬೇಕು, ಇಷ್ಟ ಆದ್ರೆ ಮದ್ವೆ ಆಗ್ತೀನಿ, ಎತ್ತಾಕೊಂಡು ಹೋಗ್ಬಿಡ್ತೀನಿ ಅಂದ್ರು. ಮದ್ವೆ ಆದ್ರು.
ಅದಾದ ಕೆಲ ದಿನ ಅಥವಾ ಕೆಲ ವರ್ಷಗಳ ಬಳಿಕ ಪತ್ನಿ ಹೆಸರಲ್ಲೇ 7 ಲಕ್ಷ ಸಾಲವನ್ನ ಪಡೆದು ಇವನು ಹುಡುಗಿಯರ ಜೊತೆ ಶೋಕಿ ಮಾಡ್ತಾ ಇದ್ನಂತೆ. ಈ ಕಡೆ ಸಾಲ ಕೇಳೋಕೆ ಸೋನು ಅವರ ಬಳಿ ಪೊಲೀಸರು ಹಾಗೂ ಲೋನ್ನವರು ಮನೆಗೆ ಬಂದು ಹಿಂಸೆ ನೀಡ್ತಿದ್ರಂತೆ. ಸಾಲ ಮಾಡಿದ ದುಡ್ಡಲ್ಲಿ ಬೇರೆ ಹುಡುಗಿಗೆ ಐಫೋನ್ ಕೂಡ ಕೊಡ್ಸಿದ್ದಾನಂತೆ ಈ ಪ್ರಶಾಂತ್ ಎಂಬಾತ.
ನಮ್ಮ ಹತ್ರ ದುಡ್ಡು ಇಸ್ಕೊಂಡು ನಮ್ಮ ಅಕ್ಕನ ಸಾಲ ಮಾಡಿ ಯಾವ್ದೋ ಹುಡುಗಿಗೆ ಐಫೋನ್ ಕೊಡ್ಸೋದು, ಯಾವ್ದೋ ಹುಡುಗಿಗೆ ಏನೋ ಮಾಡೋದು, ನನ್ ಕಾರ್ ಎತ್ಕೊಂಡು ಹುಡುಗಿ ಹತ್ರ ಸುತ್ತೋದು. ಗುರು ಕೆಲ್ಸ ಇದೆ ಕೊಡು ಅಂದಾಗ ಕಾರ್ ಕೊಟ್ಟಾಗ ಹುಡುಗಿ ಕರ್ಕೊಂಡು ಹೋಗೋದು.
ಕೊಡ್ತೀನಿ, ಎಲ್ಲ ಕೊಡ್ತೀನಿ.
ಸಮೀರ್ ಹತ್ರ ಕಾರ್ ತಗೊಂಡು ಬೇರೆ ಹುಡುಗಿರ ಜೊತೆ ಸುತ್ತಾ ಇದ್ನಂತೆ. ಇಷ್ಟೇ ಅಲ್ಲ, DK Shivakumar ಜೊತೆ ಕೆಲಸ ಮಾಡ್ತೀನಿ, ಕಿಚ್ಚ ಸುದೀಪ್ ಗೊತ್ತು, ಕಾಂಟ್ಯಾಕ್ಟ್ ಮಾಡಿಸ್ತೀನಿ, ಫೋಟೋ ತೆಗೆಸ್ಕೊಡ್ತೀನಿ ಅಂತ ಹೇಳಿ ಹಣ ವಸೂಲಿ ಮಾಡ್ತಿದ್ದ.
DK Shivakumar sir ಹತ್ರ ಕೆಲಸ ಮಾಡೋದಂತೆ, ಅವ್ರಿಗೆ ಧೈರ್ಯ, ಏನೇ ಆದ್ರೂ ಅವ್ರು ಇರ್ತಾರೆ, ಪೊಲಿಟಿಷಿಯನ್ ನಾನು ಅನ್ನೋ ಧೈರ್ಯ, ಸುದೀಪ್ ಸರ್ ಜೊತೆ ಇದೀನಿ ಅನ್ನೋ ಧೈರ್ಯ. ನಮ್ಮ ಅಕ್ಕಂಗ್ ಮೋಸ ಮಾಡಿದ್ರು. ಸುದೀಪ್ ಸರ್ ಹೆಸರು ಹೇಳಿದೀನಿ. ಸುದೀಪ್ ಸರ್ಗೆ ಇವ್ರು ಯಾರು ಅಂತಾನೆ ಗೊತ್ತಿರಲ್ಲ, ಬರೀ ಫೋಟೋ ಇಟ್ಕೊಂಡಿರ್ತಾರೆ ಅಷ್ಟೇ. ಸೊ ಪೊಲಿಟಿಷಿಯನ್ ಸರ್ ಹೆಸರು ಹೇಳ್ಬಿಟ್ಟು ನಿಮ್ಗೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಟ್ಬಿಡ್ತೀನಿ, ದುಡ್ಡು ಕೊಡಿ ಅಂತ ಹೇಳಿ ಇಸ್ಕೊಂಡಿದ್ದಾರೆ ಎಷ್ಟೋ ಕಡೆ ಅಂತ ಹೇಳ್ತಾರೆ, ಮೆಸೇಜ್ ಬರ್ತಿದೆ. ಸೊ ಅಂತದೆಲ್ಲ ಏನಾದ್ರು ಬಂದ್ರು ದಯವಿಟ್ಟು ಯಾರು ನಂಬಕ್ ಹೋಗ್ಬೇಡಿ. ಅಂಡ್ I'm damn sure ಇದನ್ನ ಸುದೀಪ್ ಸರ್ ಆಗ್ಲಿ ಮತ್ತೆ ಪೊಲಿಟಿಷಿಯನ್ ಸರ್ ಆಗ್ಲಿ ಯಾರು ಸಪೋರ್ಟ್ ಮಾಡಲ್ಲ.
DK Shivakumar ಹಾಗೂ ಕಿಚ್ಚ ಸುದೀಪ್ ಅವರಿಗೆ ಫ್ಯಾನ್ಸ್ ಜಾಸ್ತಿ ಇರೋದ್ರಿಂದ ಅವರ ಹೆಸರನ್ನ ಬಳಸಿದ್ದಾರೆ ಅಂತ ಸಮೀರ್ ಹೇಳಿಕೊಂಡಿದ್ದಾರೆ. ಜೊತೆಗೆ ನನ್ನ ಹೆಸರಲ್ಲೂ ಕೂಡ ಈತ ಹಣ ಪಡಿತಿದ್ದಾನೆ, ಸಾಮಾಜಿಕ ಜಾಲತಾಣಗಳಲ್ಲಿ ಯಾರೂ ಕೂಡ ಹಣ ನೀಡಬೇಡಿ ಅಂತ ಸಮೀರ್ ಮನವಿ ಮಾಡಿದ್ದಾರೆ. ಇನ್ಸ್ಟಾದಲ್ಲಿ ಲೈವ್ ಬಂದಂತಹ ಸಮೀರ್ ಬಾವ ಪ್ರಶಾಂತ್ಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ವೇಳೆ ಪ್ರಶಾಂತ್ ನನಗೆ 30ರಿಂದ 50 ಹುಡುಗಿರಿದ್ದಾರೆ, ಇವಳನ್ನ ದುಡ್ಡಿಗೋಸ್ಕರ ಮದುವೆಯಾಗಿದ್ದೇನೆ, ಇವಳಿಗೆ ಡಿವೋರ್ಸ್ ಕೊಡ್ತೀನಿ ಅಂತ ಉದ್ದಟತನದಿಂದ ಹೇಳಿದ್ದಾರೆ.
40, 50, 60 ಹುಡುಗಿರು ಮೆಸೇಜ್ ತೋರ್ಸು ಎಲ್ಲ.
ತೋರ್ಸು.
ಆಗಿದ್ರು ತಗೊಂಡಿದ್ದೀನಿ.
ಏನಕ್ಕೆ ಮಾಡ್ಕೊಂಡೆ ಮದ್ವೆ ಒಳಗೆ? ಗೇಮ್ ಮಾಡಕ್ಕ ಏನಕ್ಕೆ ಮಾಡ್ಕೊಂಡೆ ನನ್ನ ಮಗಳ?
ಮದ್ವೆ ಏನಕ್ಕೆ ಮಾಡ್ಕೊಂಡು ಮೋಸ ಮಾಡೋದು? ಒಂದಲ್ಲ, ಎರಡಲ್ಲ, ಮೂರಲ್ಲ,
ಅಲ್ಲ, ಏನಕ್ಕೆ ಮಾಡ್ಕೊಂಡೆ ನನ್ನ ಮಗಳ ಮದ್ವೆ?
ಏನಕ್ಕೆ ಯಾರು ಕೇಳಲ್ಲ ಅಂತನಾ?
ಹೌದು, ದುಡ್ಡುಗೋಸ್ಕರ ಮಾಡ್ಕೊಂಡಿದ್ದು.
ಹಾ,
ಹೇಳ್ತಿಲ್ವ, ದುಡ್ಡುಗೋಸ್ಕರ ಮಾಡ್ಕೊಂಡಿದ್ದು.
ಸೋನು.
ದುಡ್ಡುಗೋಸ್ಕರ ಮಾಡ್ಕೊಂಡಿದ್ದು.
ಇನ್ನು ಅತ್ತ ಸೋನು ಅವರ ತಾಯಿ ಮಗಳ ಒಡವೆ ತಗೊಂಡು ಏನ್ ಮಾಡಿದಿ ಅಂತ ಪ್ರಶ್ನೆ ಮಾಡಿದಾಗ ಪ್ರಶಾಂತ್ ಕೆಟ್ಟ ಪದದಲ್ಲಿ ನಿಂದಿಸಿದ್ದಾನೆ. ಇನ್ನು ಲೈವ್ನಲ್ಲೇ ಪ್ರಶಾಂತ್ ತಾಯಿ ಕೂಡ ಆತನಿಗೆ ಬೆಂಡೆತ್ತಿದ್ದಾರೆ. ನಿನ್ನ ಮದುವೆಯಾಗಿ ಆ ಹುಡುಗಿಯ ಜೀವನ ಹಾಳಾಯಿತು ಅಂತ ಲೈವ್ನಲ್ಲೇ ಪ್ರಶಾಂತ್ಗೆ ಬೈದಿದ್ದಾರೆ.
ಒಡವೆ ತಗೊಂಡಲ್ಲ ಮೊನ್ನೆ, ಏನಪ್ಪ ಮಾಡ್ದೆ? ನಮ್ಮ ಮಗಳ ತಾಳಿ ಎಲ್ಲ ತಗೊಂಡಲ್ಲ.
ಕಳ್ಸಿದ್ದೀನಿ ಎಲ್ಲ ಸ್ಕ್ರೀನ್ ಶಾಟ್, ಯಾರ್ಯಾರು ಕಳ್ಸಿದ್ದೀನಿ ಅಂತ.
ಮತ್ತೆ ಯಾಕಪ್ಪ ನಮ್ಮ ಮಗಳ ಮದ್ವೆ ಆದೆ?
ಇನ್ನು ಪ್ರಶಾಂತ್ ಬೇರೆ ಹುಡುಗಿಯರಿಗೆ ಕಳಿಸಿದಂತಹ ಮೆಸೇಜ್ನ ಕೂಡ ಸಮೀರ್ ಲೈವ್ ನಲ್ಲೇ ತೋರಿಸಿದ್ದಾರೆ.
ಕಳ್ಸಿದ್ದೀನಿ ಎಲ್ಲ ಸ್ಕ್ರೀನ್ ಶಾಟ್, ಯಾರ್ಯಾರು ಕಳ್ಸಿದ್ದೀನಿ ಅಂತ.
ನನ್ನ ಅಕ್ಕನಿಗೆ ಮೋಸ ಆಗಿದೆ, ನ್ಯಾಯ ಸಿಗಬೇಕು, ಒಳ್ಳೆಯವರಿಗೆ ಒಳ್ಳೆಯದಾಗಬೇಕು ಅಂತ ಸಮೀರ್ ಹೇಳಿಕೊಂಡಿದ್ದಾರೆ. ಇನ್ನು ಈ ವಿಡಿಯೋವನ್ನ ಕಂಡ ಅಭಿಮಾನಿಗಳು ಇದು ಫ್ರ್ಯಾಂಕ್ ಅಂತ ಕಾಮೆಂಟ್ ಮಾಡಿದ್ದಾರೆ. ಇದಾದ ಬಳಿಕ ಸಮೀರ್ ಮತ್ತೊಂದು ವಿಡಿಯೋವನ್ನ ಮಾಡಿದ್ದಾರೆ. ಇದು ನಿಜ, ಸುಳ್ಳಲ್ಲ, ಫ್ರ್ಯಾಂಕ್ ಅಲ್ಲ ಅಂತ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಇನ್ನು ಈ ಮೇಲಿನ ವಿಚಾರಗಳನ್ನೆಲ್ಲ ಕೂಡ ಸಮೀರ್ ಅವರು ಲೈವ್ ಬಂದು ಹೇಳಿರ್ತಕ್ಕಂಥದ್ದು.
ಗೈಸ್, ಏನು ವಿಡಿಯೋ ವೈರಲ್ ಆಗಿದೆ ಅದು ನಿಜಾನೇ, ಅದು ಪ್ರ್ಯಾಂಕ್ ಅಲ್ಲ. ನಮ್ಮ ಫ್ಯಾಮಿಲಿ ಅದೇನು ಲೀಗಲ್ ಆಕ್ಷನ್ ತಗೋಬೇಕು ಅದು ತಗೋತಾ ಇದ್ದಾರೆ. ದೊಡ್ಡ ವ್ಯಕ್ತಿ ಹೆಸರು ತಗೊಂಡಿದ್ದೆ because ಅದನ್ನೇ ಹೇಳಿ ಅವರು ತುಂಬಾ ತರದ್ದು ಫ್ರಾಡ್ಗಳನ್ನ ಮಾಡಿದ್ದಾರೆ. ದುಡ್ಡು ಇಸ್ಕೊಳ್ಳೋದು, ನಮ್ಮ ಅಕ್ಕನ ಎದುರಿಸೋದು, ಈ ತರ ಹೌದು ನಾನು ಇವ್ರ ಜೊತೆ ಇರೋದು, ಅವ್ರ ಜೊತೆ ಇರೋದು ಅನ್ನೋದು. ಬಟ್ ನನಗೆ ಸುದೀಪ್ ಸರ್ಗೆ ಇವ್ರು ಯಾರು ಅಂತಾನೆ ಗೊತ್ತಿರಲ್ಲ, ಬರೀ ಫೋಟೋ ಇಟ್ಕೊಂಡಿರ್ತಾರೆ ಅಷ್ಟೇ. ಸೊ ಅದೇ ತರ ತುಂಬಾ ಜನ ಫ್ಯಾನ್ಸ್ ಇರ್ತಾರೆ, ಕೋಟಿ ಕೋಟಿ ಫ್ಯಾನ್ಸ್ ಇದ್ದಾರೆ. ಅದ್ರಲ್ಲಿ ಇವ್ರು ಯಾರೋ ಒಬ್ರು ಅವ್ರ ಹೆಸರು ಹೇಳಿ ನಿಮ್ಮ ಹತ್ರ ಬಂದು ಮೆಸೇಜ್ ಹಾಕಿ ದುಡ್ಡು ಕೇಳೋದು, ಇಲ್ಲ ಮೀಟ್ ಮಾಡ್ತೀನಿ ಅಂತ ಹೇಳೋದು, ಈ ಥರದೆಲ್ಲ ಮಾಡಿದ್ರೆ ದಯವಿಟ್ಟು ಯಾರು ನಂಬೇಡಿ. ಆ್ಯಂಡ್ I'm damn sure ಇದನ್ನ ಸುದೀಪ್ ಸರ್ ಆಗಲಿ ಮತ್ತೆ ಪೊಲಿಟಿಷಿಯನ್ ಸರ್ ಆಗಲಿ ಯಾರು ಸಪೋರ್ಟ್ ಮಾಡಲ್ಲ ಇಂಥ. Thank you. ನಮ್ಮ ಅಕ್ಕಗೆ ಏನಾಗಿದೆ ಅದು ಆಗಬಾರ್ದು ಯಾವುದೇ ಹುಡುಗಿಗೂ. ಬಟ್ let's see ಏನಾಗುತ್ತೆ, ಎಲ್ಲಿಗೆ ಹೋಗುತ್ತೆ ಇದು ಅಂತ. Thank you.